Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ embroidery ವರ್ಕ್ ಬಂದಿರುವಂತಹ ನೆಕ್ ಡಿಸೈನು ಯಾವ ರೀತಿ ಹೊಲಿಬೇಕು ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದು ಬ್ಯಾಕು ಮತ್ತು ಫ್ರಂಟ್ ಸೈಡು. ಈಗ ಬ್ಯಾಕ್ ಸೈಡ್ ಏನಿದೆ ಇದು ತುಂಬ ಬ್ರಾಡಾಗಿದೆ. ಸೊ ನಾವು ಅಳತೆ ಏನಿದೆ ಅದ್ರ ಪ್ರಕಾರ ಹೊಲಿಯೋಕ್ಕೆ ಹೋದರೆ ಅದು ಡಿಸೈನ್ ಅನ್ನೋದು ಸರಿಯಾಗಿ ಬರುತ್ತೋ ಇಲ್ಲ ನೋಡಿಕೊಂಡು ಹೊಲಿಬೇಕು. ಸೊ ಹಾಗಾಗಿ ನಾನು ಮೊದಲೇ ಮೆಜರ್ಮೆಂಟ್ ಪ್ರಕಾರ ಯಾವ ರೀತಿ ಹೊಲಿಬೇಕು ಅಂತ ಡಿಸೈಡ್ ಮಾಡಿಕೊಂಡು ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ಆದರೆ ನೆಕ್ಕು ಏನಿದೆ ಅದನ್ನು ಕಟ್ಟಿಂಗ್ ಮಾಡ್ಕೊಂಡಿಲ್ಲ ನಾನು. ಫ್ರಂಟು ಅಷ್ಟೇ ನೆಕ್ಕು ಕಟ್ಟಿಂಗ್ ಮಾಡ್ಕೊಂಡಿಲ್ಲ, ಬ್ಯಾಕ್ ಸೈಡು ಹಂಗೆ ಇದೆ. ಸೊ ಈಗ ನಾನು ಅದನ್ನು ಯಾವ ರೀತಿ ಅಟ್ಯಾಚ್ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. embroidery ವರ್ಕ್ ಏನಿದೆ ಅದು ಮೇಲ್ಗಡೆ ಇರಬೇಕು, ಮತ್ತು ಇದು ಏನಿದೆ ಲೈನಿಂಗು ಅದನ್ನು ಉಲ್ಟಾ ಹಾಕಬೇಕು. ಅಂದರೆ ಮಾರ್ಕಿಂಗ್ ಏನಿದೆ ಅದು ಒಳಗಡೆ ಹೋಗಬೇಕು. ಅದಕ್ಕಿಂತ ಮುಂಚೆ ನಾವು ಇಲ್ಲಿ ಕರೆಕ್ಟಾಗಿ ಸೆಂಟರ್ ಏನಿದೆ ಅದನ್ನು ಮಾರ್ಕ್ ಮಾಡ್ಕೊಬೇಕು. ಎಕ್ಸ್ಟ್ರಾ ಏನಿದೆ ಅದನ್ನು ಸೈಡು ಸ್ಟ್ರೈಟಾಗೆ ಕಟ್ ಮಾಡ್ಕೊಂಬಿಟ್ಟು ಮಿಡ್ ಏನಿದೆ ಪಾಯಿಂಟ್ ಅದನ್ನು ಕರೆಕ್ಟಾಗಿ ಮಾರ್ಕಿಂಗ್ ಮಾಡ್ಕೊಬೇಕು. ಕೆಳಗಡೆವರೆಗೂ ಇದೇ ರೀತಿ ಸೆಂಟರ್ ಮಾರ್ಕ್ ಮಾಡ್ಕೊಬೇಕು. ಹಾಗೆ ಫ್ರಂಟಲ್ಲೂ ಕೂಡ ನಾವು ನೀಟಾಗಿ ಫೋಲ್ಡ್ ಮಾಡ್ಕೊಂಬಿಟ್ಟು ಅದನ್ನು ಮತ್ತೆ ಮಾರ್ಕಿಂಗ್ ಅನ್ನೋದನ್ನು ಮಾರ್ಕ್ ಮಾಡ್ಕೋಬೇಕು ಫ್ರೆಂಡ್ಸ್. ಸೊ ಈ ರೀತಿ ಎರಡು ಸೈಡು ನಾವು ಮಾರ್ಕಿಂಗ್ ಅನ್ನೋದು ಮಾಡಿಕೊಂಡ್ರೆ ಲೈನಿಂಗ್ ಹಚ್ಚೋದಕ್ಕೆ ನಿಮಗೆ ಈಸಿ ಆಗುತ್ತೆ. ಈಗ ಲೈನಿಂಗ್ ಏನಿದೆ ಅದನ್ನು ನಾವು ಈ ರೀತಿ ಹಾಕೋಬೇಕು. ಅಂದರೆ ಏನು embroidery ಏನಿದೆ ಅದು ಮೇಲೆ ಇರಬೇಕು ಸೀದಾ, ಈ ಲೈನಿಂಗ್ ಮಾರ್ಕಿಂಗ್ ಏನಿದೆ ಅದು ಕೆಳಭಾಗಕ್ಕೆ ಹೋಗಬೇಕು. ಸೊ ಇಲ್ಲೂ ಕೂಡ ಸೆಂಟರ್ ನಿಮಗೆ ಗೊತ್ತಾಗಿರುತ್ತೆ, ಲೈನ್ ಬಂದಿದೆ ಅಲ್ಲಿ ಲೈನಿಂಗಲ್ಲಿ. ಹಾಗಾಗಿ ಆ ಸೆಂಟರ್ ಸೆಂಟರ್ ಏನಿದೆ ಅದನ್ನು ನಾವು ನೀಟಾಗಿ ಜೋಡಿಸ್ಕೊಂಬಿಟ್ಟು ಕೆಳಗಡೆವರೆಗೂ ಪಿನ್ನನ್ನು ನಾವು ಮಾಡ್ಕೊಬೇಕು. ನೋಡಿ, ಕೆಳಗಡೆ ಲೈನ್ ಬಂದಿದೆ ಅಲ್ವಾ, ಮತ್ತು ಇದು ಕೂಡ ಲೈನಿಂಗಿಂದು ಮಿಡ್ ಏನು ಕಾಣಿಸ್ತಾ ಇದೆ ಮಾರ್ಕಿಂಗು ಅದು ಕೂಡ ಮ್ಯಾಚ್ ಆಗೋ ರೀತಿ ಜೋಡಿಸ್ಕೊಂಬಿಟ್ಟು ಗುಂಡು ಪಿನ್ನನ್ನು ನಾವು ಹಾಕ್ಕೊಬೇಕು ಸೀದಾ. ನೆಕ್ಸ್ಟ್ ನಾವು ಇದು ಮೇಯ್ನ್ ಕ್ಲಾತ್ ಏನಿದೆ ಅದನ್ನು ತಿರುಗಿಸ್ಕೋಬೇಕು. ಈ ಮೇ ಫ್ರಂಟ್ ಸೈಡ್ ಏನಿದೆ ನೆಕ್ ಬಿಡ್ತು ಅದನ್ನು ನಾವು ನೋಡ್ಕೋಬೇಕು. ಯಾಕಂದರೆ ಬ್ಯಾಕ್ ಸೈಡು ತುಂಬ ಬ್ರಾಡ್ ಇದೆ, ಫ್ರಂಟ್ ಸೈಡು ಕಡಿಮೆ ಇದೆ. ಸೊ ಕಡಿಮೆ ಇರೋದು ಯಾವುದಿದೆ ಅದನ್ನು ಆದಷ್ಟು ನಾವು ತೊಗೋಬೇಕು. ಇಲ್ಲಿ ಆರು ಇಂಚು ನೆಕ್ ಬಿಡ್ತು ಬರ್ತಾಯಿದೆ. ಹಾಗಾಗಿ ನಾನು ಫ್ರಂಟಿಂದ ಏನಿದೆ ಅದ್ರ ಪ್ರಕಾರ ಇಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಎರಡೂವರೆ ಇಂಚಿಗೆ ಮಾರ್ಕನ್ನು ಮಾಡ್ಕೊತಾ ಇದ್ದೀನಿ ನೆಕ್ ಬಿಡ್ತು. ಸೊ ಅವಾಗ ಅಲ್ಲಿ ಶೇಪ್ ಏನಿದೆ ನಾವು ಸ್ವಲ್ಪ ಕ್ರಾಸಾಗಿ ನಾವು ಮಾರ್ಕಿಂಗ್ ಅನ್ನೋದನ್ನು ಮಾಡ್ಕೋಬೇಕು. ಸೊ ನೋಡಿ, ಈ ರೀತಿ ಲೈನಿಂಗ್ ಮೇಲೆ ನಾನು ಕ್ರಾಸಾಗಿ ಅದೇನು ಶೇಪ್ ಇದೆ ಅದು ನೆಕ್ಸ್ಟ್ ಅಲ್ಲಿ ಕನೆಕ್ಟ್ ಆಗೋ ರೀತಿ ಮಾರ್ಕನ್ನು ಮಾಡ್ಕೊತಾ ಇದ್ದೀನಿ. ಎರಡೂವರೆ ಕರೆಕ್ಟಾಗಿ ಮಾರ್ಕಿಂಗ್ ಅನ್ನೋದನ್ನು ಮಾಡಿಕೊಂಡ್ರೆ ಸಾಕು. ಸೊ ಈಗ ನಾವು ಇದು ಲೈನ್ ಏನಿದೆ ಅದನ್ನು ಬಿಟ್ಟು ಪಕ್ಕದಲ್ಲಿ ಹೊರಗಡೆ ನಾವು ಹೊಲಿಗೆನ ಹಾಕ್ಕೋಬೇಕು.
ಸೊ ಯಾಕಂದರೆ ಮಾರ್ಕಿಂಗ್ ಮಾಡಿರೋ ಕಡೆ ಕಟ್ ಮಾಡಿದರೆ ಕರೆಕ್ಟಾಗಿ ಕಾಲು ಇಂಚು ಗ್ಯಾಪಲ್ಲಿ ನಾವು ಹೊಲಿಗೆಯನ್ನು ಹಾಕೋದು. ಹಾಗಾಗಿ ಕರೆಕ್ಟಾಗಿ ಕಾಲು ಇಂಚು ಗ್ಯಾಪಲ್ಲಿ ಹೊಲಿಗೆ ಹಾಕ್ಕೊತ ಹೋಗಬೇಕು. ಈಗ embroidery ಏನು ಬಂದಿದೆ ಅದರಲ್ಲಿ ನಾನು ಎಡ್ಜ್ ಏನಿದೆ ಎಂಬ್ರಾಯ್ಡಿಂಗು ಅದ್ರ ಮೇಲೆ ಹೊಲಿಗೆನ ಹಾಕ್ತಾಯಿದ್ದೀನಿ ತುದಿಗೆ. ಸೊ ಈಗ ಈಗ ಮಾರ್ಕ್ ಮಾಡಿದ್ದೀವಲ್ಲ ಅದ್ರ ಪಕ್ಕನೇ ನಾವು ಹೊಲಿಗೆ ಅನ್ನೋದನ್ನು ಹಾಕೋಬೇಕು. ನೆಕ್ಸ್ಟು ನಾವು ಕಾಲು ಇಂಚು ಬಟ್ಟೆನ ಬಿಟ್ಬಿಟ್ಟು ನಾವು ಕಟ್ಟಿಂಗ್ ಅನ್ನೋದನ್ನು ಅದು ಯಾವ ಶೇಪಲ್ಲಿ ಹೊಲ್ದಿದ್ದೀವೋ ಆ ಶೇಪಲ್ಲೇ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಈಗ ಕಾಲು ಇಂಚು ಬಿಡಬೇಕಾಗತ್ತೆ. ಸುತ್ತಲೂ ಕಾಲು ಇಂಚು ಗ್ಯಾಪ್ ಬಿಟ್ಟು ನಾವು ಕಟ್ ಮಾಡ್ಕೊತ ಹೋಗಬೇಕು. ಈ ರೀತಿ ಕಟ್ ಮಾಡ್ಕೊಂಡಾದ್ಮೇಲೆ ನಾವು ತಿರುಗಿಸಿ ಹೊಲಿಬೇಕು ಫ್ರೆಂಡ್ಸ್. ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ಸುಕ್ಕು ಸುಕ್ಕು ಅನ್ನೋದು ಬರೋದಿಲ್ಲ. ಹಾಗಾಗಿ ನಾವು ಕಂಪಲ್ಸರಿ ಕಟ್ ಮಾಡ್ಕೊಬೇಕು. ನೆಕ್ಸ್ಟು ನಾನಿಲ್ಲಿ ತಿರುಗಿಸ್ಬಿಟ್ಟು ಕಿನಾರಿ ಸ್ಟಿಚಿಂಗು ಹಾಕ್ಕೊತೀನಿ ಫ್ರೆಂಡ್ಸ್. ಆವಾಗ ನೀಟ್ ಫಿನಿಶಿಂಗ್ ಅನ್ನೋದು ಬರುತ್ತೆ. embroidery ಏನಿದೆ ಅದು ಕಾಣಿಸೋದಿಲ್ಲ, ಹೊಲಿಗೆ ಬಿಟ್ಟರೂ ಕೂಡ ಅದ್ರ ಮೇಲೆ ಕಾಣಿಸೋದಿಲ್ಲ. ಹಾಗಾಗಿ ನಾನು ಅದೇ ಕಲರ್ ದಾರನೇ ಉಪಯೋಗಿಸಿ ಈ ರೀತಿ ಕಿನಾರಿ ಸ್ಟಿಚಿಂಗ್ ಅನ್ನೋದನ್ನು ಹಾಕ್ಕೊತಾ ಇದ್ದೀನಿ. ಕಿನಾರಿ ಸ್ಟಿಚಿಂಗ್ ಹಾಕೊಂಡ್ಮೇಲೆ ಸುತ್ತಲೂ ಏನಿದೆ ಅದನ್ನು ನಾವು ಹೊಲಿಗೆ ಮೂಲಕ ಫಿನಿಶಿಂಗು ಮಾಡ್ಕೋಬೇಕು. ನಾನೀಗ ಫುಲ್ಲು ಕಾಲಿಂಚು ಗ್ಯಾಪಲ್ಲಿ ಈ ರೀತಿ ಸುತ್ತಲೂ ಹೊಲಿಗೆ ಅನ್ನೋದನ್ನು ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ನಾವು ಎಕ್ಸ್ಟ್ರಾ ಕ್ಲಾತ್ ಏನಿದೆ ಅದನ್ನು ಪೂರ್ತಿ ನೀಟಾಗಿ ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡ್ಕೊಂಡು ಆದಮೇಲೆ ಬ್ಯಾಕ್ ಸೈಡ್ ಏನಿದೆ ಅದು ರೆಡಿ ಆಗಿದೆ ಫ್ರೆಂಡ್ಸ್. ನೋಡಿ, ಈ ರೀತಿ ಬ್ರಾಡಾಗಿ ಬಂದಿದೆ. ಸೊ ಇಲ್ಲಿ ಪಕ್ಕದಲ್ಲಿ ನಮಗೆ ಶಾರ್ಟೇಜ್ ಬಂದಿದೆ ಬಟ್ಟೆ ಅನ್ನೋದು ಸೈಡು, ಅಲ್ಲಿ ನಾವು ಅದನ್ನು ಹೊಲ್ದ್ಕೊಬೇಕು. ಇನ್ನೊಂದು ಎಕ್ಸ್ಟ್ರಾ ಪೀಸ್ ಏನಾದರೂ ಉಳಿದಿರುತ್ತಲ್ವ, ಅದರಿಂದ ನಾವು ಅದನ್ನು ಪ್ಯಾಚಪ್ ಮಾಡ್ಕೊಬೇಕು. ಈಗ ನಾನು ಫ್ರಂಟ್ ಸೈಡಿಂದು ಹೊಲಿತಾ ಇದ್ದೀನಿ. ಸೊ ಇಲ್ಲಿ ನೆಕ್ ವಿಡ್ತ್ ಏನಿದೆ ಅದ್ರ ಪ್ರಕಾರನೇ ಎರಡೂವರೆ ಇಂಚು ಗ್ಯಾಪಿಗೆ ನಾನು ಮಾರ್ಕ್ ಮಾಡಿಕೊಂಡು ಶೇಪ್ ಏನಿದೆ ಅದನ್ನು ಅಲ್ಲಿಗೆ ಕನೆಕ್ಟ್ ಮಾಡ್ತಾಯಿದ್ದೀನಿ. ಸೊ ಈಗ ಅದನ್ನು ಏನಿದೆ ಮೇಯ್ನ್ ಕ್ಲಾತು ಅದನ್ನು ನಾನು ಕರೆಕ್ಟಾಗಿ ಈ ಡಿಸೈನ್ ಪ್ರಕಾರ ಜೋಡಿಸ್ಕೊಂಬಿಟ್ಟು ಸೆಂಟರ್ ಏನಿದೆ ಅಲ್ಲಿ ನಾವು ಕಟ್ ಮಾಡ್ಕೋಬೇಕು. ನೋಡಿ, ಕರೆಕ್ಟಾಗಿ ಆ ಡಿಸೈನ್ ಏನಿದೆ ಕರೆಕ್ಟಾಗಿ ಮ್ಯಾಚ್ ಆಗಬೇಕು, ಇಲ್ಲಾಂದರೆ ಏರುಪೇರು ಆಗುತ್ತೆ. ಹಾಗಾಗಿ ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಮಧ್ಯ ಕಟ್ ಮಾಡ್ಕೊಂಡ್ಮೇಲೆ ನಾವು ಲೈನಿಂಗ್ ಏನು ಫ್ರಂಟ್ ಕಟ್ ಮಾಡ್ಕೊಂಡಿದ್ದೀವಿ ಅದನ್ನು ನಾವು ನೆಕ್ ಬಿಡ್ತು ಏನು ಮಾರ್ಕ್ ಮಾಡ್ಕೊಂಡ್ವಿ ಅಲ್ಲಿ ಕಚ್ಚಾ ಹೊಡ್ಕೋಬೇಕು. ಈ ರೀತಿ ಕಚ್ಚಾ ಹೊಡ್ಕೊಂಡ್ಮೇಲೆ ನಾವು ಎರಡು ಸಪ್ರೇಟು ಮಾಡ್ಕೋಬೇಕು. ಅಂದರೆ ಈ ಈ ನೆಕ್ ಏನು ಮಾರ್ಕಿಂಗ್ ಮಾಡ್ಕೊಂಡಿದ್ದೀವಿ ಅದನ್ನು ಇನ್ನೊಂದ್ಸಲ ಮಾರ್ಕಿಂಗ್ ಮಾಡ್ಕೋಬೇಕು ಎರಡು ಸೈಡು. ನೆಕ್ಸ್ಟು ಆ ಡಿಸೈನ್ ಏನಿದೆ ಅದಕ್ಕೆ ಸೆಟ್ ಆಗೋ ರೀತಿ ನಾವು ಹೊಲಿಬೇಕು ಯಾವಾಗಲೂ. ಆವಾಗ ಅದು ಫಿನಿಶಿಂಗ್ ಅನ್ನೋದು ನೀಟಾಗೆ ಬರುತ್ತೆ. ನಾವು ನೆಕ್ಕು ಶೇಪ್ ಕಟ್ ಮಾಡಿ ಹೊಲಿಯೋಕೆ ಹೋದರೆ ಅದು ಸರಿಯಾಗಿ ಬರಲ್ಲ. ಹಾಗಾಗಿ ಈ ರೀತಿ ಸ್ಟ್ರೈಟಾಗೆ ಕಟ್ ಮಾಡ್ಕೊಬೇಕು. ನೆಕ್ಕು ಮೊದಲೇ ಕಟ್ ಮಾಡ್ಕೊಬಾರ್ದು. ಸೊ ಈಗ ನೀಟಾಗಿ ಅದು ಎಂಬ್ರಾಯ್ಡ್ರಿಂಗ್ ಏನಿದೆ ನೀಟಾಗೆ ಕಾಣುತ್ತೆ. ಸೊ ಆ ಶೇಪ್ ಏನಿದೆ ಅದನ್ನು ನಾವು ಮಾರ್ಕ್ ಮಾಡ್ಕೋಬೇಕಷ್ಟೇ ಮೇಲೆ. ಈಗ embroidery ವರ್ಕ್ ಏನು ಕಾಣಿಸ್ತಾ ಇದೆ ಲೈನಿಂಗಲ್ಲಿ, ಅದ್ರ ಪ್ರಕಾರ ನಾನು ಎಡ್ಜಲ್ಲಿ ಆ ಬ್ಯಾಕ್ ಸೈಡ್ ಯಾವ ರೀತಿ ಹೊಲ್ದ್ನೋ ಅದೇ ರೀತಿ ಇಲ್ಲೂ ಕೂಡ ಎಡ್ಜಲ್ಲಿ ಹೊಲಿತಾ ಇದ್ದೀನಿ. ಇದೇ ರೀತಿ ಇನ್ನೊಂದು ಏನಿದೆ ಪೀಸು ಅದನ್ನು ಕೂಡ ಸೇಮ್ ಅದೇ ಮೆಥಡಲ್ಲೇ ನಾವು ನೀಟಾಗಿ ಪಿನ್ ಹಾಕೊಂಬಿಟ್ಟು ಕಾಲಿಂಚು ಗ್ಯಾಪಲ್ಲಿ ಆ ಎಡ್ಜ್ ಏನಿದೆ ಅದನ್ನು ನಾವು ಹೊಲ್ಕೋಬೇಕು. ಸೊ ಈಗ ನಾವು ಕಾಲಿಂಚು ಗ್ಯಾಪಲ್ಲಿ ಅದನ್ನು ನೀಟಾಗಿ ಕಟ್ ಮಾಡ್ಕೋಬೇಕು. ಹೊಲಿಗೆ ಏನು ಹೊಲ್ದಿದ್ವೋ ಅದರಿಂದ ಕಾಲಿಂಚು ಗ್ಯಾಪಲ್ಲಿ ಈ ರೀತಿ ಕಟ್ ಮಾಡ್ಕೊಳ್ಬೇಕು. ನೆಕ್ಸ್ಟು ಅಲ್ಲಲ್ಲೇ ದೂರ ದೂರದಲ್ಲಿ ಕಂಪಲ್ಸರಿ ಇದನ್ನು ಕಟ್ ಮಾಡಿಕೊಂಡ್ರೆ ನಿಮಗೆ ತಿರುಗಿಸಿ ಹೊಲಿದಾಗ ಫಿನಿಶಿಂಗ್ ಅನ್ನೋದು ಬರುತ್ತೆ ಫ್ರೆಂಡ್ಸ್. ಎರಡು ಕೂಡ ಇದೇ ರೀತಿ ಕಟ್ ಮಾಡಿಕೊಂಡು ಮೇಲೆ ಕಿನಾರಿ ಸ್ಟಿಚಿಂಗ್ ಏನಿದೆ ಅದನ್ನು ಹಾಕಬೇಕು. ಆವಾಗ ಅದು ಲೈನಿಂಗ್ ಅನ್ನೋದು ನಿಮಗೆ ಮೇಲ್ಗಡೆ ಬರೋದಿಲ್ಲ, ನೀಟಾಗಿ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ನಾನೀಗ ಎರಡು ಏನಿದೆ ಫ್ರಂಟ್ ಸೈಡು ಅದಕ್ಕೆ ನಾನು ಕಿನಾರಿ ಸ್ಟಿಚಿಂಗ್ ಅನ್ನೋದನ್ನು ಹಾಕ್ತಾಯಿದ್ದೀನಿ. ಈ ರೀತಿ ಕಿನಾರಿ ಸ್ಟಿಚಿಂಗ್ ಹಾಕೊಂಡ್ಮೇಲೆ ನಾವು ಸುತ್ತಲೂ ಕಾಲಿಂಚು ಗ್ಯಾಪಲ್ಲಿ ಎರಡು ಪೀಸಿಗೂ ಸೇಮ್ ಇದೇ ಮೆಥಡಲ್ಲೇ ನಾವು ಹೊಲಿಗೆ ಅನ್ನೋದನ್ನು ಹಾಕೋಬೇಕು. ಸುತ್ತಲೂ ಕಾಲಿಂಚು ಗ್ಯಾಪಲ್ಲಿ ಹೊಲಿತಾ ಹೋಗಬೇಕು ಫ್ರೆಂಡ್ಸ್. ಎರಡು ಪೀಸಿಗೂ ನಾನು ಇದೇ ರೀತಿ ರೆಡಿ ಮಾಡ್ಕೊತೀನಿ. ಎಕ್ಸ್ಟ್ರಾ ಪೀಸು ಏನಿದೆ ಸುತ್ತಲೂ ಅದನ್ನು ನಾವು ಕಂಪಲ್ಸರಿ ನೀಟಾಗಿ ಕರೆಕ್ಟಾಗಿ ಕಟ್ ಮಾಡ್ಕೊಬೇಕು. ಲೈನಿಂಗ್ ಕಟ್ಟಾಗೋ ರೀತಿ ಮಾಡಬಾರ್ದು ಫ್ರೆಂಡ್ಸ್. ನೀಟಾಗಿ ಎಕ್ಸ್ಟ್ರಾ ಏನು ಬಟ್ಟೆ ಇದೆ ಅದನ್ನು ಮಾತ್ರ ಕಟ್ ಮಾಡ್ಕೋಬೇಕು. ಈ ರೀತಿ ಎರಡು ಪೀಸು ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಅಲ್ಲಿ ಏನಾದರೂ ಬಟ್ಟೆ ಶಾರ್ಟೇಜ್ ಇದ್ದರೆ ಅದನ್ನು ಕೂಡ ನಾನು ಪ್ಯಾಚಪ್ ಅನ್ನೋದನ್ನು ಆಲ್ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ನಾವು ಟಕ್ಸ್ ಅನ್ನೋದನ್ನು ಹಿಡಿಬೇಕು. ನಾನಿಲ್ಲಿ ಒಂದು ಇಂಚು ಗ್ಯಾಪಿಗೆ ಮಾರ್ಕ್ ಮಾಡಿಕೊಂಡು ಟಕ್ಸ್ ಅನ್ನೋದೇನಿದೆ ಅದನ್ನು ಹಿಡಿತಾ ಇದ್ದೀನಿ. ಆಲ್ರೆಡಿ ನಾನು ಮಾರ್ಕಿಂಗ್ ಅನ್ನೋದನ್ನು ಮಾಡ್ಕೊಂಡಿದ್ದೀನಿ. ಕೆಳಗಡೆ ಏನಿದೆ ಅದನ್ನು ಒಂದು ಇಂಚು ಗ್ಯಾಪಲ್ಲಿ ಈ ರೀತಿ ಸೆಂಟರ್ ಡಾಟ್ ಏನಿದೆ ಅದನ್ನು ಇಟ್ಕೊತಾ ಇದ್ದೀನಿ. ಇದೇ ರೀತಿ ಎರಡು ಸೈಡು ಏನು ಮಾರ್ಕ್ ಮಾಡಿದ್ದೀನಿ ಆ ಮಾರ್ಕಿಂಗ್ ಪ್ರಕಾರನೇ ನಾನು ಹೊಲಿತಾ ಇದ್ದೀನಿ ಫ್ರೆಂಡ್ಸ್. ಈ ಡಾಟ್ಸ್ ಏನು ಹಿಡ್ದೀವಿ ಅದೇ ಥರ ಇನ್ನೊಂದು ಪೀಸಿಗೂ ಸೇಮ್ ಮೆಥಡಲ್ಲೇ ನಾನು ಈ ಡಾಟ್ಸ್ ಅನ್ನೋದನ್ನು ಹಿಡಿತಾ ಇದ್ದೀನಿ. ಟಕ್ಸ್ ಅನ್ನೋದನ್ನು ಎರಡು ಸೈಡು ಹಿಡ್ದಾಗಿದೆ. ಈಗ ನೆಕ್ಸ್ಟು ನಾವು ಕೆಳಗಡೆ ಏನು ಪಟ್ಟಿ ಇದೆ ಆ ಬೆಲ್ಟು ಪಟ್ಟಿನ ನಾವು ರೆಡಿ ಮಾಡ್ಕೋಬೇಕು. ಇಲ್ಲಿ ಸ್ಲೀವ್ ಅನ್ನೋದು ಆಲ್ರೆಡಿ ನಾನು ಹೊಲಿದು ಇಟ್ಕೊಂಡಿದ್ದೀನಿ. ಅದರಿಂದ ಏನು ಉಳಿದಿದೆ ಅದನ್ನು ನಾನು ಬಟ್ಟೆ ಈ ಒಂದು ಬೆಲ್ಟ್ ಪಟ್ಟಿಗೆ ನಾನು ಉಪಯೋಗಿಸ್ತಾ ಇದ್ದೀನಿ. ತೋಳು ಹೊಲಿಯೋದು ಯಾವ ರೀತಿ ಅನ್ನೋದು ನಾನು ನಿಮಗೆ ಸಾಕಷ್ಟು ಸಾರಿ ವಿಡಿಯೋ ಮಾಡಿ ತೋರಿಸಿದ್ದೀನಿ ಫ್ರೆಂಡ್ಸ್. ಯಾರ್ಯಾರು ನೋಡಿಲ್ಲ ಅಂದರೆ ನಾನು ಐ ಕಾರ್ಡಲ್ಲೇ ಹಾಕಿರ್ತೀನಿ, ಆ ವಿಡಿಯೋನ ನೀವು ನೋಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ. ಈಗ ನಾನು ಏನು ಬಟ್ಟೆ ಶಾರ್ಟೇಜ್ ಇದೆ, ಆ ಶಾರ್ಟೇಜ್ ಬಟ್ಟೆಯಲ್ಲೇ ಈಗ ನಾನು ಬೆಲ್ಟ್ ಅನ್ನೋದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಫಸ್ಟು ನಾವು ಈ ಬೆಲ್ಟ್ ಪಟ್ಟಿ ಏನಿದೆ ಅದನ್ನು ಸೆಂಟರ್ ಮಾರ್ಕು ಕರೆಕ್ಟಾಗಿ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಈ ಬಟ್ಟೆ ಏನಿದೆ embroidery ವರ್ಕ್ ಬರೋ ರೀತಿ ನಾನು ಕಾಲು ಇಂಚು ಗ್ಯಾಪು ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಈ ಮಾರ್ಕಿಂಗ್ ಅನ್ನೋದನ್ನು ಮಾಡ್ಕೊಬೇಕು. ಸೆಂಟರ್ ಏನಿದೆ ಅದನ್ನು ಮಾರ್ಕಿಂಗ್ ಮಾಡ್ಕೊಂಬಿಟ್ಟು ಇದು ಏನಿದೆ ಇನ್ನೊಂದು ಪೀಸು ಅದನ್ನು ಆಪೋಸಿಟ್ಟಾಗಿ ಇಟ್ಕೋಬೇಕು ಯಾವಾಗಲೂ. ಆವಾಗ ಆಪೋಸಿಟ್ಟಾಗಿ ನಮಗೆ ಈ ಪೀಸ್ ಅನ್ನೋದು ರೆಡಿ ಆಗುತ್ತೆ. ಇಲ್ಲಾಂದರೆ ಒಂದೇ ಸೈಡು ಹಾಕೋ ರೀತಿ ಪಟ್ಟಿ ಅನ್ನೋದು ರೆಡಿ ಆಗಿಬಿಡುತ್ತೆ. ಡೈರೆಕ್ಷನ್ ಅನ್ನೋದು ಕರೆಕ್ಟಾಗಿ ನೋಡ್ಕೋಬೇಕು. ಆಪೋಸಿಟ್ಟಾಗಿ ನಾವು ಆ ಪೀಸನ್ನು ಇಟ್ಬಿಟ್ಟು ಹೊಲಿಬೇಕು. ಈಗ ಈ ಮಾರ್ಕ್ ಏನು ಮಾಡಿದ್ದೀನಿ ಅಲ್ಲಿ ಮಾತ್ರ ಹೊಲಿಗೆ ಅನ್ನೋದನ್ನು ಹಾಕಿದರೆ ಸಾಕು. ಸೆಂಟರಲ್ಲಿ ಹೊಲಿಗೆ ಅನ್ನೋದನ್ನು ಹಾಕಬೇಕು ಫ್ರೆಂಡ್ಸ್. ಅವಾಗ ನೆಕ್ಸ್ಟು ತಿರುಗಿಸಿ ಹೊಲಿಯೋದಕ್ಕೆ ಅದು ಅನುಕೂಲ ಆಗುತ್ತೆ. ಕೆಳಗಡೆ ಮೇಯ್ನ್ ಕ್ಲಾತು ಒಂದು ಕಾಲು ಇಂಚು ಗ್ಯಾಪ್ ಇದ್ದರೆ ಸಾಕಾಗುತ್ತೆ. ಕೆಳಗಡೆ ಅರ್ಧ ಇಂಚು ಕಾಲು ಇಂಚು ಇದ್ದರೆ ಸಾಕಾಗುತ್ತೆ. ಅದೇನು ಪಿಂಚ್ಕೊಳೋದಿಲ್ಲ, ಯಾಕಂದರೆ ಮತ್ತೆ ನಾವು ಮೇಲುಗಡೆ ಹೊಲಿಗೆ ಅನ್ನೋದನ್ನು ಹಾಕ್ತೀವಿ. ಸೊ ಇನ್ನೊಂದು ನಾನು ಏನು ಪೀಸ್ ಇದೆ ಅದನ್ನು ಆಪೋಸಿಟ್ಟಾಗಿ ಅದು ವರ್ಕು ಎಲ್ಲಿದೆ embroidery ವರ್ಕು ಅದನ್ನು ನೋಡಿಕೊಂಡು ನಾನೀಗ ಅದೇ ರೀತಿ ಸೇಮು ಆ ಪೀಸ್ ಏನು ಹೊಲಿದೆ ಸೆಂಟರು ಅದೇ ರೀತಿ ಹೊಲ್ಕೊತೀನಿ ಫ್ರೆಂಡ್ಸ್. ನೋಡಿ, ನೆಕ್ಸ್ಟ್ ನಾವು ಇದು ಏನು ಹೊಲ್ಕೊಂಡಿದ್ದೀವಿ ಅದನ್ನು ತಿರುಗಿಸಿ ಹೊಲಿಬೇಕು. ಎರಡು ಪೀಸು ಸೇಮ್ ಇದೇ ರೀತಿ ಹೊಲಿಬೇಕಾಗತ್ತೆ. ಅದೇನು ಕಟ್ ಪೀಸ್ ಇದೆ ಅದು ಒಳಗಡೆ ಹೋಗೋ ರೀತಿ ಇಟ್ಕೊಂಡ್ಬಿಟ್ಟು ಸುತ್ತಲೂ ಹೊಲಿಗೆ ಅನ್ನೋದನ್ನು ಹಾಕೋಬೇಕು ಫ್ರೆಂಡ್ಸ್. ಈ ರೀತಿ ಹೊಲ್ಕೊಂಡ್ಮೇಲೆ ಎಕ್ಸ್ಟ್ರಾ ಕ್ಲಾತ್ ಏನಿದೆ ಅದನ್ನು ನೀಟಾಗಿ ಫಿನಿಶಿಂಗ್ ಬರೋ ರೀತಿ ಕಟ್ ಮಾಡ್ಕೋಬೇಕು. ಎರಡು ಸೇಮ್ ಇದೇ ಮೆಥಡಲ್ಲೇ ನಾನು ರೆಡಿ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಎರಡು ಆಪೋಸಿಟ್ ಡೈರೆಕ್ಷನ್ನಲ್ಲೇ ಎರಡು ಪಟ್ಟಿ ರೆಡಿಯಾಗಿದೆ. ಎಕ್ಸ್ಟ್ರಾ ಬಟ್ಟೆ ಏನಾದರೂ ಇದ್ದರೆ ಅದನ್ನು ನಾವು ನೀಟಾಗಿ ಕಟ್ ಮಾಡ್ಕೋಬೇಕು. ಈಗ ನಾವು ಏನು ಟಕ್ಸ್ ಹಿಡ್ದಿದ್ದೀವಲ್ವ ಆ ಕ್ಲಾತಿಗೆ ಅದನ್ನು ನಾವು ಹಚ್ಬೇಕಾಗತ್ತೆ. ಹೊಸಬ್ರು ಯಾರಿದ್ದೀರಾ ಕನ್ಫ್ಯೂಸ್ ಆಗದೇ ಇರೋ ರೀತಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಇದು ಏನಿದೆ ಡೈರೆಕ್ಷನ್ನು ಅದೇ ರೀತಿ ಇಟ್ಕೊಂಡ್ಬಿಟ್ಟು ಹೀಗೆ ಈ ಅಟ್ಯಾಚ್ ಮಾಡಬೇಕು. ಅರ್ಧ ಇಂಚ್ ಗ್ಯಾಪಲ್ಲಿ ನಾವು ಹೊಲಿಗೆ ಅನ್ನೋದನ್ನು ಬಿಡ್ತಾ ಹೋಗ್ಬೇಕು. ನೆಕ್ಸ್ಟ್ ಅದನ್ನು ನೀಟಾಗಿ ಸುತ್ತಬಿಟ್ಟು ಈ ಮೇ ಮೊದಲು ಏನು ಹೊಲಿಗೆ ಬಿಟ್ಟಿದ್ವೋ ಅದೇ ಹೊಲಿಗೆ ಮೇಲೆ ನಾವು ಹೊಲಿಬೇಕು. ಹೊಲ್ದಾದ್ಮೇಲೆ ಅಲ್ಲಲ್ಲೇ ಕಟ್ಟನ್ನು ಮಾಡ್ಕೋಬೇಕು. ಆಮೇಲೆ ತಿರುಗಿಸ್ಕೊಂಡ್ರೆ ನಿಮಗೆ ಈ ಪಟ್ಟಿ ಏನಿದೆ ಅದು ರೆಡಿ ಆಗುತ್ತೆ ನೋಡಿ ಫ್ರೆಂಡ್ಸ್ ಈ ರೀತಿ. ನೆಕ್ಸ್ಟ್ ಎಕ್ಸ್ಟ್ರಾ ಬಟ್ಟೆ ಏನಿದೆ ಅದನ್ನು ನಾವು ಕಟ್ ಮಾಡ್ಕೋಬೇಕು. ಇದೇ ರೀತಿ ಎರಡು ಬಟ್ಟೆನೂ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಕಾಜಾ ಪಟ್ಟಿ, ಗುಂಡಿ ಪಟ್ಟಿ ನಾನು ನಿಮಗೆ ಇಲ್ಲಿ ಸ್ಕಿಪ್ ಮಾಡಿದ್ದೀನಿ. ಯಾಕೆ ಅಂದರೆ ಹಳೆ ವೀಡಿಯೋಸಲ್ಲಿ ಅದು ಹೊಲಿಯೋದು ಹೇಗೆ ಅಂತ ನಿಮಗೆ ಆಲ್ರೆಡಿ ತೋರಿಸಿದ್ದೀನಿ, ಹಾಗಾಗಿ ನಾನು ಸ್ಕಿಪ್ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ನಿಮಗೆ ಐ ಕಾರ್ಡಲ್ಲಿ ಹಾಕಿರ್ತೀನಿ ನೋಡಿ. ಈಗ ನಾನು ಮೇಲೆ ಶೋಲ್ಡರ್ ಏನಿದೆ ಅದನ್ನು ಜಾಯಿಂಟ್ ಮಾಡ್ಕೊತಾ ಇದ್ದೀನಿ friends. Next sleeve cutting, sleeve attach ಮಾಡೋದು ಮತ್ತು ಸೈಡ್ ಫಿಟ್ಟಿಂಗ್ ಮಾಡೋದು ಎರಡನ್ನೂ ಕೂಡ ನಿಮಗೆ ಇದರಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಪ್ರೀವಿಯಸ್ ವಿಡಿಯೋ ಏನು ನಿನ್ನೆ ವಿಡಿಯೋ ಹಾಕಿದ್ದೆ ಅದನ್ನು ತೋರಿಸಿದ್ದೀನಿ, ಹಾಗಾಗಿ ಅದನ್ನು ಕೂಡ ತೋರಿಸ್ತಾ ಇಲ್ಲ ಇಲ್ಲಿ. ನೆಕ್ಸ್ಟು ಇಲ್ಲಿ ಬ್ಯಾಕ್ ಸೈಡು ಕೆಳಗಡೆ ಎಕ್ಸ್ಟ್ರಾ ಬಟ್ಟೆ ಏನಿದೆ ಅದನ್ನು ಹಚ್ಚುತ್ತಾ ಇದ್ದೀನಿ ಫ್ರೆಂಡ್ಸ್. ಎರಡು ಇಂಚು ಕ್ಲಾತ್ ತೊಗೊಂಬಿಟ್ಟು ನೀವು ಈ ರೀತಿ ತಿರುಗಿಸಿ ಹೊಲಿಬೇಕು. ನೆಕ್ಸ್ಟ್ ಎಮ್ಮಿಂಗ್ ಅನ್ನೋದನ್ನು ಮಾಡಿದರೆ ಅದು ಕಂಪ್ಲೀಟಾಗಿ ರೆಡಿ ಆಗುತ್ತೆ. ಈಗ ಟಕ್ಸಿಗೆ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನಾಲ್ಕೂವರೆ ಇಂಚು ಗ್ಯಾಪಲ್ಲಿ ಮಾರ್ಕ್ ಮಾಡಿಕೊಂಡು ಅರ್ಧ ಇಂಚು ಹಿಡಿಬೇಕು ನಾವಲ್ಲಿ, ಮತ್ತು ನಾಲ್ಕು ಇಂಚು ಮೇಲುಗಡೆ ಮಾರ್ಕ್ ಮಾಡಿಕೊಂಡು ಎರಡು ಸೈಡು ಹಿಡಿದಿದ್ದೀನಿ ಫ್ರೆಂಡ್ಸ್.
ಈ ವಿಡಿಯೋ ಯಾರ್ಯಾರಿಗೆ ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you for watching.